ಯಾರಿಗೂ ಕೆಡಕಾಗ್ಲಿ ಅಂತ ಬಯಸೋನಲ್ಲ ನಾನು, ಆದ್ರೆ ಈ ತರ ಹುಚ್ಚುತನ ಮೆರೆಯೋರು ನಿಜವಾಗ್ಲೂ ಭೂಮಿಗೆ ಬಾರಾಗುರು. ನೋಡಿ, ಬ್ಯಾರಿಕೇಡ್ ಹಾಕಿದ್ರು ಈ ಸಂಧಿಯಿಂದ ನುಗ್ಗಿ ಅಲ್ಲಿ ನಿಂತವ್ರೆ. ಒಂದು ಚೂರು ಸ್ಲಿಪ್ ಆಯ್ತು ಅಂದ್ರೆ ಇವ್ರ ಬಾಡಿಗಳನ್ನ ಹುಡ್ಕಕ್ಕೆ ಇಂಡಿಯನ್ ಆರ್ಮಿ ಬೇಕು, ಪೊಲೀಸ್ ಅವ್ರು ಬೇಕು, ಫೈರ್ ಅವ್ರು ಬೇಕು. ಶಿರಾಲಿಲಿ ವಯನಾಡಲ್ಲಿ ಅಮಾಯಕ ಮಕ್ಕಳು ದೊಡ್ಡವರು ಎಲ್ಲಾರು ತೀರೋದ್ರು. ಸೊ ಅವ್ರ ಬದಲು ಇವರೆಲ್ಲ ಹೋಗಿದ್ರೆ ಸರಿಯಾಗಿತ್ತು ಅಂತ ಅನ್ಸುತ್ತೆ. ಸೊ ಅಂತ ಅಮಾಯಕರ ಬದಲು ಇವ್ರನ್ನಾರ ಕರ್ಕೊಂಬೇಕಿತ್ತು ದೇವ್ರು. ನೋಡಿ ಯಾವ ತರ ಹುಚ್ಚಾಟಗಳು ಇವ್ರದ್ದು. ಎಲ್ಲಾರ್ಗೂ ಒಂದು ರಿಕ್ವೆಸ್ಟ್, ನಿಮ್ಗೆ ಗೊತ್ತಿರೋ ಹಂಗೆ western ಘಾಟ್ ಅಲ್ಲಿ ಈ ವರ್ಷ ಹೆವಿ ಮಳೆ ಆಗ್ತಾ ಇದೆ. ನೀವೇನಾದ್ರೂ western ಘಾಟ್ಗೆ ಮಳೆ ಟೈಮಲ್ಲಿ ಹೋಗ್ತಾ ಇದೀನಿ ಅಂತಂದ್ರೆ ವೆದರ್ ರಿಪೋರ್ಟ್ ನ ಒಂದ್ಸಲಿ ಚೆಕ್ ಮಾಡ್ಕೊಂಬಿಡಿ. ಏನಾದ್ರೂ ರೆಡ್ ಅಲರ್ಟ್ ಇದೆ ಅಂದ್ರೆ ದಯವಿಟ್ಟು ಹೋಗ್ ಹೋಗ್ಬಿಡಿ. ಪ್ರಕೃತಿಗೆ ನಾವೆಲ್ಲ ಮಾಡಿರೋ ದೋಖಕ್ಕೆ ಇವಾಗ ಬಡ್ಡಿ ಚಕ್ರ ಬಡ್ಡಿ ಸಮೇತ ವಸೂಲಿ ಮಾಡ್ತಾ ಇದೆ. ಸೊ ಇದೆಲ್ಲ ಟ್ರೈಲರ್ ಅಷ್ಟೇ, ಮುಂದೆ ಇನ್ನು ಭಯಂಕರ ಇದೆ. ಎಲ್ಲದಕ್ಕೂ ತಯಾರಾಗಿರ್ಬೇಕಷ್ಟೇ ನಾವು. ನಮ್ಗೆ ಜೀವ ಕೊಟ್ಟ ಪರಿಸರಕ್ಕೆ ನಾವ್ ಏನೇನೆಲ್ಲ ಮಾಡ್ಬೋದು ಎಲ್ಲ ಮಾಡಾಗಿದೆ. ಸೊ ಇವಾಗ ಅದು ಕೊಡ್ತಾ ಇದೆ. ಸೊ ನಾವು ತಗೊಂತಾ ಇರೋದಷ್ಟೇ. ಇಷ್ಟೆಲ್ಲ ಕತೆ ಹೊಡಿತಾ ಇದೆಯಾ, ನೀನು ಗಾಡಿ ಎತ್ಕೊಂಡು ಗೆಣಸ್ ಕೀಳಕ್ ಹೋಗ್ತಾ ಇದೆಯಾ ಗುರು ಅಂತ ಕೇಳಿದ್ರೆ, ನಾನು ರೈಡ್ ಮಾಡುವಾಗ ಯಾವ್ದೇ ರೆಡ್ ಅಲರ್ಟ್ ಇರ್ಲಿಲ್ಲ, ಹಾಗಾಗಿ ರೈಡ್ ಮಾಡ್ತಾ ಇದೀನಿ. ಇದು ಸ್ವಲ್ಪ ದಿವಸದ ಹಿಂದಿನ ವಿಡಿಯೋ, ಇವಾಗಿನ ಪ್ರಸ್ತುತದ ವಿಡಿಯೋ ಅಲ್ಲ. ಈ ತರ ಲ್ಯಾಂಡ್ ಸ್ಲೈಡ್ ಎಲ್ಲ ಆಗ್ತಿರ್ಲಿಲ್ಲ ಆ ಟೈಮಲ್ಲಿ ನಾನು ಹೋಗ್ಬೇಕಾದ್ರೆ. ನನ್ನ ಹಿಂದಿನ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಪುಷ್ಪಗಿರಿಯ ಶಾಂತ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ. ಸೊ ಇವಾಗ ಮಲ್ಲಳ್ಳಿ ಜಲಪಾತ ಕಡೆಗೆ ನಮ್ಮ ಪಯಣ. ಬನ್ನಿ ಹೋಗೋಣ, ನೀರ್ ಎಷ್ಟಿದೆ ಅಂತ ನೋಡವ. ನೀರಂತೂ ಖಂಡಿತ ಇದ್ದೇ ಇರುತ್ತೆ. ನಾನು ಹೋಗಿದ್ದ ಟೈಮಲ್ಲಿ ಮಲ್ಲಳ್ಳಿ ಫಾಲ್ಸ್ಗೆ ಪಬ್ಲಿಕ್ ಎಂಟ್ರಿ ಇತ್ತು. So heavy rain red alert ಏನಾರು ಇದ್ರೆ ಖಂಡಿತ ಬಿಡಲ್ಲ ಅಂತ ಅನ್ಸುತ್ತೆ. ನೀವೇನಾದ್ರೂ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರೆ ಎಂಟ್ರಿ ಇದೆಯಾ ಅಂತ ಕನ್ಫರ್ಮ್ ಮಾಡ್ಕೊಂಡು ಹೋಗಿ, ಇಲ್ಲ ಅಷ್ಟು ದೂರ ಹೋಗ್ಬಿಟ್ಟು ವಾಪಸ್ ಬರ್ಬೇಕಾಗತ್ತೆ. ಇವತ್ತು ಕೇರಳ ವಯನಾಡಲ್ಲಾಗಿರೋ ದುರಂತನ ನೋಡಿ ನಾವು ತುಂಬಾ ಪಾಠ ಕಲಿಯೋದಿದೆ. ಸಾರ್ವಜನಿಕರು ಜವಾಬ್ದಾರಿಯಿಂದ ಸರ್ಕಾರ ಕಠಿಣ ಕ್ರಮಗಳಿಂದ ಮಾತ್ರ ನಮ್ಮ ರಾಜ್ಯದ ದೇಶದ western ಘಾಟ್ನ ಉಳಿಸ್ಬೋದು. ಇಲ್ಲ ಅಂತಂದ್ರೆ ಪ್ರಕೃತಿ ತನ್ನ ಕೆಲಸ ಮಾಡುತ್ತೆ. ಇವತ್ತು ಐನೂರು ಜನ, ನಾಳೆ ಸಾವಿರ ಆಗ್ಬೋದು, ಲಕ್ಷ ಆಗ್ಬೋದು. ಏನ್ ಗುರು ಬರೀ ಮಳೆ ಹೊಡಿತಾ ಇದೆಯಾ ಅಂತ ಅನ್ಕೋತಾ ಇದ್ರಾ? ನಿಜವಾಗ್ಲೂ ಇದೇ ಸತ್ಯ. ಮುಂದೆ ಮುಂದೆ ಹೋಗ್ತಾ ನಿಮ್ಗೂ ಗೊತ್ತಾಗ್ತಾ ಇರುತ್ತೆ. ಬನ್ನಿ ಮಲ್ಲಳ್ಳಿ ಫಾಲ್ಸ್ ನೋಡವ. ಸುಮಾರು ಒಂದು ಆರ್ನೂರು ಮೆಟ್ಲು ಇಳಿಬೇಕು ಕೆಳಗಡೆಗೆ. ಸೊ ನಾನು ಫಸ್ಟ್ ಟೈಮ್ ಬಂದಿರೋದು ಮಲ್ಲಳ್ಳಿ ಫಾಲ್ಸ್ಗೆ. ಆರ್ನೂರು ಮೆಟ್ಲೆಲ್ಲ ನಮ್ ಕೈಲಿ ಇಳಿಯಕ್ಕಾಗಲ್ಲಪ್ಪ ಅಂತಂದ್ರೆ ಜಸ್ಟ್ ಒಂದ್ ಹತ್ತು ಹದಿನೈದು ಮೆಟ್ಲು ಇಳಿದ್ರೆ ನೋಡಿ ಈ ವ್ಯೂ ಕಾಣಿಸುತ್ತೆ. ನೋಡಿ ಎಂತ ಬ್ಯೂಟಿಫುಲ್ ಜಾಗದಲ್ಲಿ ಫಾಲ್ಸ್ ಹರಿತಾ ಇದೆ ಅಂತ. ಸಖತ್ ಖುಷಿ ಆಗುತ್ತಲ್ವಾ ನೋಡಕ್ಕೆ. ಈ ಜಲಪಾತನ ನೋಡಕ್ಕೆ ಎಷ್ಟು ಸಾವಿರ ಜನ, ಎಷ್ಟು ಲಕ್ಷ ಜನ ಬೇಕಾದ್ರೂ ಬರ್ಬೋದು. ಬಂದು ಈ ವೈಭವನ ನೋಡ್ಕೊಂಡು ಕಣ್ ತುಂಬ್ಕೊಂಡು ಸೈಲೆಂಟ್ ಆಗಿ ಹೋಗ್ಬೇಕು. ಅದ್ ಬಿಟ್ಟು ಒಂದಷ್ಟು ಜನಕ್ಕೆ ಇಲ್ಲೊಂದು ಬಿಸ್ನೆಸ್ ಕಾಣಿಸುತ್ತೆ. ಅದೇನ್ ಬಿಸ್ನೆಸ್ ಅಂದ್ರೆ ಈ ಜಲಪಾತ ಏನ್ ಹರಿತಾ ಇದೆ, ಇದ್ರ ಸುತ್ತಮುತ್ತ ಮುಂದೆ ಇರೋ ಬೆಟ್ಟಗಳನ್ನೆಲ್ಲ ಕೊರೆದ್ಬಿಟ್ಟು ಒಂದಷ್ಟು ರೆಸಾರ್ಟ್ ಗಳೆಲ್ಲ ಮಾಡ್ಬಿಟ್ರೆ ಒಳ್ಳೆ ಬಿಸ್ನೆಸ್ ಮಾಡ್ಬೋದು ಅಂತ. ಸೊ ಅಲ್ಲಿಂದ ಪರಿಸರಕ್ಕೆ ಹಾನಿ ಶುರು ಆಗೋದು. ವಯನಾಡಲ್ಲೂ ಅದೇ ಆಗಿರೋದು. ಬೆಟ್ಟಗಳನ್ನೆಲ್ಲ ಕೊರೆದು ಟೀ ಎಸ್ಟೇಟು ರೆಸಾರ್ಟ್ ಗಳೆಲ್ಲ ಮಾಡಿದ್ರು. ಇದೆಲ್ಲ ಕೆಲಸ ಮಾಡ್ಬೇಕಾದ್ರೆ ಅವ್ರಿಗೆ ಗೊತ್ತಿರ್ಲಿಲ್ಲ ಅವರಳ್ಳನ ಅವರೇ ತೋಡ್ಕತಾವ್ರೆ ಅಂತ. ಸೊ ಅವ್ರು ತೋಡಿದ ಹಳ್ಳಕ್ಕೆ ಅವ್ರ ಜೊತೆಗೆ ಒಂದಷ್ಟು ಅಮಾಯಕರನ್ನು ಎತ್ತಾಕೊಂಡು ಹೋಗ್ಬಿಟ್ರಷ್ಟೇ. ಇಲ್ಲಿಬ್ರು ದೊಡ್ಡ ಗಂಡಸುಗಳನ್ನ ನೋಡಿ, ಇವ್ರಿಬ್ರೇ ಬಂದಿಲ್ಲ, ಹೆಣ್ಮಕ್ಳ ಜೊತೆ ತಾಯಿ ಜೊತೆ ಎಲ್ಲ ಬಂದವ್ರೆ. ಅವರೆಲ್ಲ ಹೋಗ್ಬೇಡಿ ಅಂತ ಹೇಳಿದ್ರು. ನಾನು ಒಂದೇ ಯಾಕೆ ಹೋಗಿದ್ರ ಅಲ್ಲಿ ರಿಸ್ಕ್ ತಗೊಂಡು ಅಂದ್ರೆ ನಮ್ಮನ್ನೇ ಗುರಾಯಿಸ್ತಾರೆ. ಸೊ ಏನಾರ ಮಾಡ್ಕೊಳ್ಳಿ, ನಮ್ಗೇನು, ಬನ್ನಿ ಹೋಗವ. ಇವಾಗಿರೋ ನೀರಿನ ರಭಸಕ್ಕೆ ಕಾಲ್ ಜಾರ ಏನಾರ ಬಿತ್ತು ಅಂದ್ರೆ ಬಾಡಿನೂ ಸಿಗಲ್ಲ, ಅವ್ರವ್ರ ಹಣೆ ಬರ, ಏನಾರ ಮಾಡ್ಕೊಳ್ಳಿ ಬನ್ನಿ. ಮೆಟ್ಲುಗಳೆಲ್ಲ ಸ್ಟೀಫ್ ಆಗು ಇದೆ, ಸ್ವಲ್ಪ ಜಾರಕ್ಲು ಇದೆ. ಆರ್ನೂರು ಮೆಟ್ಲೆಲ್ಲ ಇಳಿಯೋದೆಲ್ಲ ತುಂಬಾ ರಿಸ್ಕು. ಇಲ್ಲೊಂದು ಮುಂದೆ ವ್ಯೂ ಪಾಯಿಂಟ್ ಇದೆ. ಸೊ ವ್ಯೂ ಪಾಯಿಂಟ್ ಹೋಗ್ಬಿಟ್ಟು ಪೂರ್ತಿ ಜಲಪಾತ ಕಾಣಿಸುತ್ತಂತೆ, ನೋಡ್ಕೊಂಬಿಟ್ಟು ಟಾಟಾ ಬಾಯ್ ಹೇಳ್ಬಿಟ್ಟು ಹೋಗ್ಬಿಡೋ ಬನ್ನಿ. ಒಂದು ನೂರ್ ಮೆಟ್ಲಷ್ಟು ಇಳಿದ್ಮೇಲೆ ಈ ವ್ಯೂ ಪಾಯಿಂಟ್ ಬರುತ್ತೆ. ಇಲ್ಲೇ ಪೂರ್ತಿ ಫಾಲ್ಸ್ ಕಾಣಿಸ್ತಾ ಇದೆ, ಇಲ್ಲೇ ನೋಡ್ಕೋಬಹುದು. ಕೆಳಗಡೆ ಏನಾರ ಇಳಿದು ನಾವೇ ನೀರಲ್ಲಂತೂ ಆಟ ಆಡೋಕ್ಕಾಗಲ್ಲ ಈ ಫೋರ್ಸ್ ನೀರಲ್ಲಿ. ಸೊ ಇಲ್ಲಿಂದಾನೇ ಸೂಪರ್ ಆಗಿ ಕಾಣಿಸ್ತಾ ಇದೆ, ಇಲ್ಲಿಂದಾನೇ ನೋಡ್ಕೊಂಡು ಹೋಗ್ಬಿಡುವ. ಮಳೆ ಅಂತೂ ಐದೈದು ನಿಮಿಷಕ್ಕೂ ಬರ್ತಾ ಇದೆ, ಹೋಗ್ತಾ ಇದೆ. ಸಖತ್ ಖುಷಿ ಆಯ್ತು ಮಾತ್ರ ಒಳ್ಳೆ ನೀರನ್ನು ನೋಡಿ.
ಈ ಸಂಪೂರ್ಣ ನೀರು ಬಂದು ಬಿಸಿಲೆ ಘಾಟೆಲ್ಲ ಇಳಿದು ಕುಮಾರಧಾರ ನದಿಗೆ ಹೋಗಿ ಸೇರ್ಕೊಳ್ಳುತ್ತೆ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಾವೇನ್ ಪವಿತ್ರ ಸ್ನಾನ ಮಾಡ್ತೀವಿ, ಸೊ ಅದು ಇದೇ ನದಿಯ ನೀರು.
ಸೊ Super ಆಗಿತ್ತು ಸರ್.
ಅದು ಹೇಗಿತ್ತು ಸರ್ Mallalli falls?
ಒಳ್ಳೆ ಪೀಕ್ ಟೈಮಲ್ಲೇ ಬಂದಿದ್ದೀವಿ, ಮಾನ್ಸೂನ್ ಟೈಮಲ್ಲಿ ಬಂದಿದ್ದೀವಲ್ವಾ.
ಹಾಂ,
ಸೊ ನೀರು ಯಾವಾಗ ತಂದು ತುಂಬಿದ್ರಿ ನೀವು?
ನೀರು ಈಗ
ನಿಮ್ಮೂರಿಂದ ತಗೊಂಬಂದು ಪೈಪ್ ತಿರ್ಗಿಸ್ಬಿಟ್ಟಿದ್ರ ಅನ್ಸುತ್ತೆ, ಅಷ್ಟೊಂದು ಬತ್ತೈತೆ ನೀರು.
ಫೆಬ್ರವರಿವರೆಗೂ ಇದೇ ಥರ ನೀರು ಹರಿತಾ ಇರುತ್ತೆ.
ಇದೇ ರೀತಿ ಇರುತ್ತೆ. ಸೊ ಸಕ್ಕತ್ತಾಗೈತೆ, ರೋಡು ಚೆನ್ನಾಗಿದೆ, ಬರ್ಬೋದು ಮಾತ್ರ, ಬಂದು ಎಂಜಾಯ್ ಮಾಡ್ಬೋದು. ಮತ್ತು ತೀಟ್ಲೆ ಎಲ್ಲ ಮಾಡೋಕೆ ಹೋಗ್ಬಿಡಿ, ಕಸ ಚೆಲ್ಬೇಡಿ ಅಷ್ಟೇ. ಸೊ ತೀಟ್ಲೆ ಎಲ್ಲ ಏನೇನೆಲ್ಲ ಮಾಡೋದು ಅಂತ ಹಿಂದೆ ತೋರ್ಸದ್ನಲ್ಲ, ಸೊ ಆ ಥರ ಹೋಗ್ಬಿಡೋದು, ತುದಿಗೆ ಹೋಗ್ತೀನಿ ಅಂತ ಫೋಟೋ ತಗೊಳ್ಳೋ ಹುಚ್ಚಿಗೆ ಸೊ ಎಲ್ಲೆಲ್ಲೋ ತುದಿ ತುದಿಲಿ ಹೋಗ್ಬಿಟ್ಟು ಜಾರ್ಕೊಂಡು ಹೋಗ್ಬಿಟ್ರೆ ಅಷ್ಟೇ, ಆರ್ ಐ ಪಿ ಹೇಳ್ಬಿಟ್ಟು ಹೋಗ್ಬಿಡೋದು ಅಷ್ಟೇ. ಸೊ ಪುಷ್ಪಗಿರಿಯ ಪುಷ್ಪಗೆ ಬಾಯ್ ಹೇಳ್ಬಿಡಿ.
Okay, bye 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 bye.
ಈ Mallalli falls ಬರ್ಬೇಕಂದ್ರೆ ಬೆಳಗ್ಗೆ ಎಂಟು ಗಂಟೆಯಿಂದ ಐದುವರೆವರೆಗೂ ಓಪನ್ ಇರುತ್ತೆ. ಈ Mallalli falls ಇರೋದು ಕೊಡಗು ಡಿಸ್ಟಿಕ್, ಸೋಮವಾರಪೇಟೆ ತಾಲೂಕು. ಪುಷ್ಪಗಿರಿಗೆ ಬರ್ಬೇಕಾದ್ರೆ ರೈಟ್ಗೆ ಒಂದು ರೋಡ್ ಬರುತ್ತೆ Mallalli ಫಾಲ್ಸ್ಗೆ. ನೀವು ಮೊದಲೇ ಸ್ಟಾರ್ಟಿಂಗ್ ಅಲ್ಲಿ ಬೋರ್ಡ್ ನೋಡಿದ್ರಲ್ವಾ, ಸೊ ಅಲ್ಲಿಂದ ಒಂದು ಎರಡು ಮೂರು ಕಿಲೋಮೀಟರ್ ಬರಬೇಕಾಗುತ್ತೆ. ಪಾರ್ಕಿಂಗ್ ಫೀಸ್ನ ಕಟ್ಟಬೇಕಾಗುತ್ತೆ. ನಮ್ ಕೈಲಾದ್ರೆ ಪರಿಸರ ಉಳ್ಸೋಣ, ಹಾಳು ಮಾಡೋದಂತೂ ಬೇಡ. ನಮಸ್ಕಾರ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.